ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಪ್ರಾಪಂಚಿಕ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಇದು ರಾಜಕೀಯ ಭವಿಷ್ಯ. ಯಾರ್ಯಾರಿಗೆ ರಾಜಕೀಯ ಭವಿಷ್ಯದ ಬಗ್ಗೆ ಆಸಕ್ತಿ ಇದೆ ಅಂಥವರೆಲ್ಲ ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡಿ. ಇವತ್ತು ದೇಶ, ಕರ್ನಾಟಕದ ವಿಚಾರ. HD ದೇವೇಗೌಡರು ಮಾಜಿ ಪ್ರಧಾನಮಂತ್ರಿಗಳ ಮಗ HD ರೇವಣ್ಣನವರ ಜಾತಕವನ್ನ ನಾನಿವತ್ತು ನಿಮ್ಮ ಜೊತೆಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇವತ್ತು ದೇಶದ ಎಲ್ಲ ನ್ಯಾಷನಲ್ ಚಾನೆಲ್ಗಳಲ್ಲೂ ಕನ್ನಡ ಚಾನೆಲ್ಗಳಲ್ಲೂ ಇದೇ ಸುದ್ದಿಯನ್ನ ನೀವೆಲ್ಲ ಕೇಳ್ತಾ ಇದ್ದೀರ. ಅದಕ್ಕೆ ಈಗ prajwal revanna ಅವ್ರದ್ದು ಸಪ್ರೇಟ್ ಜಾತಕನ ನಾನು ವಿಶ್ಲೇಷಣೆ ಮಾಡ್ತೀನಿ. ಈಗ ಫಸ್ಟು hd Revanna ಅವರು ಇವತ್ತು ಅರೆಸ್ಟ್ ಆಗಿದ್ದಾರೆ. ಹಾಗಾದರೆ ಅವರ ಜಾತಕ ಏನು ಹೇಳುತ್ತೆ ಅನ್ನುವಂಥ ವಿಚಾರವನ್ನು, ಇದು ರಾಜಕೀಯ ಭವಿಷ್ಯ. ನನ್ನ ಚಾನಲ್ಗೆ ನೀವೆಲ್ಲ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನ ಒತ್ತಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಆದರೆ ನೋಟಿಫಿಕೇಶನ್ ಬೆಲ್ ಒತ್ತದೇ ಇರೋದ್ರಿಂದ ನಿಮಗೆ ಹೊಸ ಹೊಸ ವಿಡಿಯೋಗಳು ನಿಮಗೆ ತಲುಪಲ್ಲ. ಅದಕ್ಕೆ ಮಾಡಬೇಕು. ಆಮೇಲೆ ಜ್ಯೋತಿಷ್ಯ ಅನ್ನೋದು ಒಂದು ಬೆಳಕು, ಅದಕ್ಕೆ ಜ್ಯೋತಿ ಅಂತೀವಿ. ಜ್ಯೋತಿ ಅಂದರೆ ಬೆಳಕು, ಶ ಅಂದರೆ ನಾಲೆಜ್, ನಾಲೆಜ್ ಆಫ್ ಲೈಟ್. ಅದಕ್ಕೆ ಮನುಷ್ಯನನ್ನ ಕತ್ತಲಲ್ಲಿರೋರಿಗೆ ಬೆಳಕಿನ ಕಡೆಗೆ ಕರ್ಕೊಂಡು ಹೋಗುವಂಥ ಶಾಸ್ತ್ರ. ನೀವೆಲ್ಲ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡಿ. ನೋಡಿ, hd Revanna ಅವರು 17ನೇ ತಾರೀಕು ಡಿಸೆಂಬರ್ 1957ನೇ ಇಸ್ವಿ ಹರದನಹಳ್ಳಿಯಲ್ಲಿ ಜನನ. ಇವರ ತಂದೆ ನಿಮಗೆಲ್ಲ ಗೊತ್ತಿರುವಂಥವ್ರು, ನಮ್ಮ ದೇಶದ ಕರ್ನಾಟಕದಲ್ಲೇ ಮೊದಲು ಅಂತ ಹೇಳ್ಬೋದು. HD ದೇವೇಗೌಡರು ಮಾಜಿ ಪ್ರಧಾನಮಂತ್ರಿಗಳು ತಂದೆ, ತಾಯಿ ಚೆನ್ನಮ್ಮ ದೇವೇಗೌಡರು. ಅವರ ಮಗ ಇವತ್ತಿನ MLA Hole Narasipura constituency, Hassan district. ಹಾಗಾದ್ರೆ ಅವರ ಜಾತಕವನ್ನ ನಾನು ಡಿಸ್ಕಸ್ ಮಾಡ್ತೀನಿ. ಅವ್ರ ಜಾತಕ ಹೇಳಿದ್ನಲ್ಲ, 17 ಡಿಸೆಂಬರ್ 1957ನೇ ಇಸ್ವಿ. ಅವರ ರಾಶಿ ಬಂದು ತುಲಾ ರಾಶಿ, ಚಿತ್ತಾ ನಕ್ಷತ್ರ 4ನೇ ಪಾದದಲ್ಲಿ ಜನನ. ನೋಡಿ, ಚಂದ್ರ ತುಲಾ ರಾಶಿ, ಗುರು 3 ಡಿಗ್ರಿ 8 ನಿಮಿಷದಲ್ಲಿದ್ದಾನೆ, ಚಂದ್ರ 4 ಡಿಗ್ರಿ 20 ನಿಮಿಷ, ರಾಹು 14 ಡಿಗ್ರಿ 55 ನಿಮಿಷದಲ್ಲಿ ತುಲಾ ರಾಶಿಯಲ್ಲಿ 3 ಗ್ರಹಗಳಿದ್ದಾರೆ. ಕುಜ 2 ಡಿಗ್ರಿ 24 ನಿಮಿಷ, ಶನಿ 24 ಡಿಗ್ರಿ 24 ನಿಮಿಷದಲ್ಲಿ ವೃಶ್ಚಿಕ ರಾಶಿಯಲ್ಲಿದ್ದಾರೆ. ಸೂರ್ಯ 1 ಡಿಗ್ರಿ 17 ನಿಮಿಷ ಧನಸ್ಸು ರಾಶಿ, ಬುಧ 18 ಡಿಗ್ರಿ 14 ನಿಮಿಷ ಧನುರ್ರಾಶಿ, ಕೇತು 14 ಡಿಗ್ರಿ 55 ನಿಮಿಷ ಮೇಷರಾಶಿಯಲ್ಲಿ. ಒಟ್ಟು 9 ಗ್ರಹಗಳು ಹೇಗಿದ್ದಾರೆ ಅನ್ನುವಂಥ ವಿಚಾರವನ್ನು ನಾನು ತಿಳಿಸ್ದೆ. ಹಾಗಾದ್ರೆ ಈಗ ಗೋಚಾರ, ನಾನು ಯಾವಾಗಲೂ ಕೂಡ ನಿಮಗೆ ತುಲಾ ರಾಶಿಯವರಿಗೆ ಹೇಳಿದ್ದೆ, ಪ್ರಾಣ ಭಯ ಇದೆಯಾ? ಯಾಕೆಂದ್ರೆ ಇವ್ರದ್ದು ತುಲಾ ರಾಶಿ. ಗುರು ಏನಾದರೂ 1ನೇ ತಾರೀಕು ಮೇ 2024 ನಿಮಗೆಲ್ಲ ಹೇಳ್ತಾ ಇದ್ದೆ, ಮೇಷರಾಶಿಯಿಂದ ವೃಷಭ ರಾಶಿಗೆ ಗುರು ಸಂಚಾರ, ದೇವಗುರು ಬೃಹಸ್ಪತಿ ಸಂಚಾರ ಆಗ್ತಿದ್ದ ಹಾಗೆ ಇವ್ರಿಗೆ ಯಾಕೆ ಈ ತರ ತೊಂದರೆಗಳಾಯಿತು ಅನ್ನೋದನ್ನ ಜಾತಕವನ್ನ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇದು ಪ್ರಾಪಂಚಿಕ ಭವಿಷ್ಯ, ಪೊಲಿಟಿಕಲ್ ಅಸ್ಟ್ರಾಲಜಿ. ನಮ್ಮ ಚಾನಲ್ ಬೇಕಾದಷ್ಟು ಪೊಲಿಟಿಕಲ್ ಅಸ್ಟ್ರಾಲಜಿ ಪ್ರೋಗ್ರಾಮ್ಸ್ ಇದೆ. ಕರ್ನಾಟಕ ರಾಜ್ಯದ ಭವಿಷ್ಯ, ಮುಂದಿನ ನರೇಂದ್ರ ಮೋದಿಯವರ ಭವಿಷ್ಯ ಜಾತಕಗಳು, ಮತ್ತೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರುತ್ತೆ ಅನ್ನುವಂಥ ವಿಚಾರ ತಿಳಿಸಿದ್ದೆ. DK Shivakumar ಮತ್ತೆ ಸಿದ್ದರಾಮಯ್ಯನವರ ಪೈಪೋಟಿನಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗ್ತಾರೆ ಅನ್ನುವಂಥ ವಿಚಾರವನ್ನ ಎಲೆಕ್ಷನ್ಗಿಂತ ಮೊದಲೇ ನಮ್ಮ ಚಾನಲ್ನಲ್ಲಿ ಹಾಕಿದ್ದೀನಿ. ಆಮೇಲೆ ಕೆಲವರು ಕೊರೋನಾ ವಿಷಯ ಹೇಳ್ತೀರಾ, ಅದನ್ನ ಸಾಂಕ್ರಾಮಿಕ ರೋಗ ಬರುತ್ತೆ ಅನ್ನುವಂಥ ವಿಚಾರ 2020 ಯುಗಾದಿ ಭವಿಷ್ಯದಲ್ಲಿ ಭಾರತ ದೇಶದಲ್ಲಿ ಬರುತ್ತೆ ಅನ್ನುವಂಥ ವಿಚಾರವನ್ನು ಕೂಡ ಭವಿಷ್ಯವನ್ನ ನಾನು ತಿಳಿಸ್ಕೊಟ್ಟಿದ್ದು ನಿಮಗೆ ಜ್ಞಾಪಿಸ್ತಾ ಇದ್ದೀನಿ. ಬಂಧನ ಯೋಗಕ್ಕೆ ಕಾರಕ ಗ್ರಹಗಳು ರಾಹು, ಶನಿ ಮಹಾತ್ಮ ಮತ್ತೆ ಕುಜ. ಹಾಗಾದ್ರೆ ಗುರು ಬಂಧನಕ್ಕೆ ಕಾರಣನಾ? ಗುರು ಅಂದ್ರೆ ದೈವ ಗ್ರಹ ಅಲ್ವಾ, ಶುಭ ಗ್ರಹ ಅಲ್ವಾ ಅಂತೆಲ್ಲ ನಿಮ್ಮೆಲ್ಲ ಪ್ರಶ್ನೆ ಇರುತ್ತೆ. ಆದ್ರೆ ಇವರ ಜಾತಕದಲ್ಲಿ 22ನೇ ತಾರೀಕು ಮಾರ್ಚ್ 2024ರವರೆಗೂ ಬುಧ ಮಹಾದಶೆ ರಾಹು ಭುಕ್ತಿ ನಡೀತಾ ಇರುತ್ತೆ. ಬುಧ ದಶೆ ರಾಹು ಭುಕ್ತಿ ಮುಗಿದ ತಕ್ಷಣ ಬುಧ ದಶೆ ಗುರು ಭುಕ್ತಿ ಆರಂಭ ಆಗುತ್ತೆ. ಹಾಗಾದ್ರೆ ಗುರು ಅಷ್ಟಮ ಭಾವಕ್ಕೆ ಹೋಗೋವರೆಗೂ ಇವ್ರಿಗೇನು ತೊಂದರೆ ಆಗ್ಲಿಲ್ಲ. ಯಾವಾಗ ಮೇಷರಾಶಿಯಿಂದ ವೃಷಭ ರಾಶಿಗೆ 1ನೇ ತಾರೀಕು ಮೇ 2024 ಬೃಹಸ್ಪತಿ, ನನಗೆ ರಾಜಕೀಯದ ಬಗ್ಗೆ ಆಸಕ್ತಿ ಅಲ್ಲ, ಪಕ್ಷಾತೀತವಾಗಿ ಜಾತಕವನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ದೇವಗುರು ಬೃಹಸ್ಪತಿ ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಆಗ್ತಾ ಚಂದ್ರ ರಾಶಿಯನ್ನೇ ನೀವು ಲಗ್ನ ಮಾಡ್ಕೊಳ್ಳಿ. ಅವಾಗ ಬುಧ ಮಹಾದಶೆ, ಬುಧ ಅಂದ್ರೆ ಎಷ್ಟನೇ ಮನೆ ಅಧಿಪತಿ? ವ್ಯಯಾಧಿಪತಿ. 12ನೇ ಮನೆ ಅಂದ್ರೆ ಏನ್ ತೋರಿಸುತ್ತೆ? ಜೈಲನ್ನ ತೋರಿಸುತ್ತೆ. ಬುಧ ದಶೆ ಗುರು ಭುಕ್ತಿ ಆರಂಭ ಆಯ್ತು. ಗುರು ದೇವಗುರು ಅಷ್ಟಮ ಭಾವಕ್ಕೆ ಸಂಚಾರ ಆದ ತುಲಾ ರಾಶಿಯವ್ರಿಗೆ ತೊಂದರೆ ಅನ್ನುವಂಥ ವಿಚಾರ ಹೇಳಿದ್ದೆ. ಅದರಲ್ಲಿ ಇವ್ರಿಗೆ ದಶಾ ಮತ್ತೆ ಭುಕ್ತಿನಾಥ ಮಹಾದಶೆ ಬುಧ, ಆದ್ರೆ ಭುಕ್ತಿನಾಥ ಗುರು 8ನೇ ಮನೆಯಿಂದ ಪಂಚಮ ದೃಷ್ಟಿ 12ನೇ ಮನೆ ಜೈಲನ್ನ ತೋರಿಸ್ತಾನೆ. ಹಾಗಾದ್ರೆ ಗುರು 12ನೇ ಮನೆ ನೋಡಿದ ತಕ್ಷಣ ಬಚಾವಾಗ್ಬೇಕಲ್ವಾ ಅಂತ ನೀವು ಕೇಳ್ಬೋದು. ಆದ್ರೆ ಗುರು ಏನ್ ಮಾಡ್ತಾನೆ, ಏನು ಕರ್ಮಗಳನ್ನ ಮಾಡಿದೀವಿ ಅದಕ್ಕೆ ಜಡ್ಜ್ ಆಗಿ ಶನಿ ಮತ್ತು ಗುರು ಜಡ್ಜ್ಮೆಂಟ್ ಕೊಡ್ತಾರೆ. ಈಗ ನೋಡಿ, ಗೋಚಾರದಲ್ಲಿ ಶನಿ ಮಹಾತ್ಮ ಕುಂಭ ರಾಶಿಯಲ್ಲಿ ಸಂಚಾರ ಮಾಡ್ತಿದ್ದಾನೆ. ಶನಿ ಅಂದ್ರೆ ಎಷ್ಟನೇ ಮನೆ ಅಧಿಪತಿ ಇವ್ರಿಗೆ? ತುಲಾ ರಾಶಿಯಲ್ಲಿ ಉಚ್ಚ ಅಲ್ವಾ? ಎಲ್ಲರೂ ಅನ್ಕೊಂಡಿದ್ರು ಜಡ್ಜ್ ಇವ್ರನ್ನ ರಿಲೀಫ್ ಮಾಡ್ಬೋದು ಅಂತ. ಆದ್ರೆ ಶನಿ ಮಹಾತ್ಮನ ಕಾರಕತ್ವ ಏನಿದೆಯೋ ಅವರು ಬಿಡಲ್ಲ, ಯಾರೇ ಯಾವುದೇ ರಾಶಿಯಾಗಿರ್ಲಿ. ಪಂಚಮಾಧಿಪತಿ ಪ್ರೀತಿ, ಪ್ರೇಮ, ಪ್ರಣಯವನ್ನು ತೋರಿಸುವಂತಹ ಮನೆ. ಇವರ ಜಾತಕ ಚಂದ್ರನಿಂದ ಪಂಚಮಾಧಿಪತಿ ಮತ್ತು ಷಷ್ಠಮ ಅಧಿಪತಿಯಾದಂತಹ ಶನಿ ಮಹಾತ್ಮ ಜಡ್ಜು ಇವ್ರಿಗೆ ಆಂಟಿಸಿಪೇಟರಿ ಬೇಲು ಕೊಡ್ಲಿಲ್ಲ. ಕುಜ ಎಷ್ಟನೇ ಮನೇಲಿದ್ದಾನೆ ಈಗ? ಮೀನ ರಾಶಿಯಲ್ಲಿದ್ದು 12ನೇ ಮನೆಯನ್ನು ನೋಡ್ತಾ ಇದ್ದಾನೆ. ಕುಜ ಅಂದ್ರೆ ಪೊಲೀಸ್. ಅದ್ರ ಜೊತೆಗೆ ರಾಹು, ಶನಿ, ಕುಜ ಇವರೆಲ್ಲ ಕೂಡ ಬಂಧನ ಯೋಗಕ್ಕೆ ಕಾರಕ ಗ್ರಹಗಳು. ಕುಜ ರಾಹು 12ನೇ ಮನೆ ನೋಡ್ತಾ ಇದ್ದಾರೆ. ಬುಧ 12ನೇ ಮನೆ ಅಧಿಪತಿ 12ನೇ ಮನೆ ನೋಡ್ತಾ ಇದ್ದಾನೆ ಗೋಚಾರದಲ್ಲಿ. 8ನೇ ಮನೆ ಸಡನ್ ಚೇಂಜ್. ಗುರು ನೋಡಿ, ಯಾವಾಗ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ ಆಗಿದ ತಕ್ಷಣನೇ ಒಂದು ಟೆನ್ಷನ್ ಕ್ರಿಯೇಷನ್ ಆಗುತ್ತೆ. ಅದಕ್ಕೆ ಸರ್ವಂ ಗ್ರಹಾಧೀನಂ ಜಗತ್, ಇಡೀ ಪ್ರಪಂಚನೇ ಗ್ರಹಗಳ ಅಂಡರ್ ಕಂಟ್ರೋಲಲ್ಲಿ ಇದೆ. ನಾನು ರಾಜ ಆಗಿರ್ಬೋದು, ಕೋಟ್ಯಾಧೀಶ್ವರನಾಗಿರ್ಬೋದು. ಅದಕ್ಕೆ ಶಿವ ಏನ್ ಹೇಳ್ತಾನೆ, ನಿನ್ನ ರಾಜನನ್ನಾಗಿದ್ರು ಮಾಡ್ಬೋದು, ಭಿಕ್ಷುಕನನ್ನಾಗೂ ಮಾಡುವ ಶಕ್ತಿ ಆ ಭಗವಂತನಿಗಿದೆ. ಗ್ರಹಂ ದೈವಾಧೀನಂ, ಗ್ರಹಗಳು ದೇವರ ಅಧೀನದಲ್ಲಿ ಇದೆ. ಹಾಗಾದ್ರೆ ಯಾರು ಕರ್ಮಗಳನ್ನ ಮಾಡ್ತಾರೆ, ದೇವಾನು ದೇವತೆಗಳನ್ನೇ ಬಿಟ್ಟಿರಲ್ಲ. ಹಾಗಾದ್ರೆ ಕರ್ಮಕ್ಕೆ ಕಾರಕನಾದ ಶನಿ ಮಹಾತ್ಮ ಗುರು 12ನೇ ಮನೆ ನೋಡಕ್ ಸ್ಟಾರ್ಟ್ ಮಾಡ್ಬಿಟ್ಟ. ಗುರು ಅಷ್ಟಮ ಭಾವಕ್ಕೆ ಹೋದ. ಸಪ್ತಮ ಭಾವದಲ್ಲಿದ್ದಾಗ ತುಲಾ ರಾಶಿಗೆ ಗುರು ಬಲ ಇತ್ತು. ಗುರು ಅಷ್ಟಮ ಭಾವಕ್ಕೆ ಹೋಗಿದ ತಕ್ಷಣ ಗುರು ಬಲ ಹೊರಟೋಯ್ತು. ಗುರು 12ನೇ ಮನೆಯನ್ನ ನೋಡಕ್ ಸ್ಟಾರ್ಟ್ ಮಾಡ್ತೇವೆ ಜಾತಕದಲ್ಲಿ. ಅವಾಗ ಕುಜ ಎಷ್ಟನೇ ಮನೆ? 12ನೇ ಮನೆ ನೋಡ್ತಾ ಇದ್ದಾನೆ. 12ನೇ ಮನೇಲಿ ಯಾರಿದ್ದಾರೆ? ಕೇತು. ಕೇತು ಅಂದ್ರೆ ಯಾರು? ಬೇಡಿ, ಕೊಳ. ಅವ್ರು ಅರೆಸ್ಟ್ ಮಾಡ್ಬೇಕಲ್ಲ, ಅರೆಸ್ಟ್ ಮಾಡಕ್ಕೆ ಕೇತುನೇ ಕಾರಣ. ಇಲ್ಲ, ಕೇತು ಅಂದ್ರೆ ಜೈಲ್ ತೋರಿಸುತ್ತೆ, ಕಂಬಿಗಳು ತೋರಿಸ್ತಾರೆ. ಹಾಗೆ ಕೇತು 12ನೇ ಮನೇಲಿದ್ದು ಇವ್ರಿಗೆ ಯಾವಾಗ ರಾಹು ಭುಕ್ತಿ ಮುಗೀತು, ಗುರು ಭುಕ್ತಿ ಆರಂಭ ಆಯಿತು, ಬುಧ ದಶೆ ಗುರು ಭುಕ್ತಿ ಆರಂಭ ಆಗಿದ ತಕ್ಷಣ ಇವ್ರಿಗೆ ಜೈಲು ವಾಸ ಆಯಿತು. ಆದ್ರೆ ಇದು ಇವ್ರಿಗೆ ಪರ್ಮನೆಂಟ್ ಬಂಧನ ಯೋಗ ಇದೆಯಾ? ಇಲ್ಲ. ಇವ್ರಿಗೆ ಇವೆಲ್ಲ ಕಷ್ಟಗಳಿಂದ ಯಾವಾಗ ಹೊರಗಡೆ ಬರ್ತಾರೆ ಅಂತ ನಾವು ನೋಡಿದಾಗ 10 ಜುಲೈ 2024ರವರೆಗೂ ಇವರು ಅನೇಕ ಪೊಲೀಸ್ ಕೇಸ್ಗಳನ್ನ, ಆಮೇಲೆ ಕೋರ್ಟ್ ಕೇಸ್ಗಳನ್ನ, ಅಪಮಾನಗಳನ್ನ, ಗುರು ತಾನು ಮಾಡಿದಂಥ ತಪ್ಪನ್ನ ತನಗೆ ಅರಿವು ಮೂಡಿಸ್ತಾನೆ. ಯಾಕೆ ಅಂದ್ರೆ ಇವ್ರ ಜಾತಕದಲ್ಲಿ ಹೇಳಿದೆ, ತುಲಾ ರಾಶಿಯಲ್ಲಿ ಚಂದ್ರ 3 ಡಿಗ್ರಿ 8 ನಿಮಿಷ, ಗುರು 4 ಡಿಗ್ರಿ 20 ನಿಮಿಷ. ಇವರೇ ಬಾಗಿಲು ತೆಗೆದ್ರು, ಇವರು ಮನಸ್ಸೇ ಹೇಳ್ತು, ಇವ್ರು ಅರೆಸ್ಟ್ ಆದ್ರು. ಯಾಕೆಂದ್ರೆ ಗುರು ಪಕ್ಕದಲ್ಲೇ ಇದ್ದಾನೆ. ಅದು ತುಲಾ ರಾಶಿಯಲ್ಲಿ ಗುರು ಶುಭ ಫಲಗಳನ್ನ ಕೊಡಲ್ಲ, ಶುಕ್ರನ ಮನೆಯಲ್ಲಿ ಗುರು. ನೋಡಿ, ಇವ್ರ ತಂದೆ ರವಿ ಧನುರ್ ರಾಶಿಯಲ್ಲಿ, ಅಂದ್ರೆ ತಂದೆ ಗೌರವವಂತ, ಅಂದ್ರೆ HD ದೇವೇಗೌಡರು ಗೌರವವಂತರು ಅಲ್ವಾ ಅವ್ರು. ಯಾಕೆಂದ್ರೆ ಮಾಜಿ ಪ್ರಧಾನಮಂತ್ರಿಗಳು, ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಅಂದ್ರೆ ಕಮ್ಮಿನಾ? ಅದ್ರ ಜೊತೆಗೆ ಬುಧ ವಕ್ರಿ, ಗೋಚಾರದಲ್ಲಿ ಬುಧ ಎಲ್ಲಿದ್ದಾನೆ? ಧನುರ್ ರಾಶಿಯಲ್ಲಿದ್ದಾನೆ. ಅಲ್ಲ, ಅವ್ರ ಜಾತಕದಲ್ಲಿ ಬುಧ ಧನುರ್ ರಾಶಿಯಲ್ಲಿದ್ದಾನೆ. ಆದ್ರೆ ಗೋಚಾರದ ಬುಧ 12ನೇ ಮನೆ ಅಧಿಪತಿ ಬುಧ 12ನೇ ಮನೆಯನ್ನೇ ನೋಡ್ತಾ, ಗುರು ಕೂಡ 12ನೇ ಮನೆಯನ್ನೇ ನೋಡ್ತಾ, ಆಮೇಲೆ ಮಂಗಳ ಗ್ರಹನೂ ಕೂಡ ರಾಹು ಕೂಡ 12ನೇ ಮನೆಯನ್ನು ನೋಡ್ತಾ, ಇವರು ಬಂಧನಕ್ಕೆ ಒಳಗಾಗುವಂತಹ ಸಾಧ್ಯತೆಗಳು 100% ಜಾತಕ ತೋರಿಸ್ತಾ ಇದೆ ಅನ್ನುವಂಥ ವಿಚಾರ ನಿಮ್ಗೆ ಹೇಳ್ತಿದೆ. ಕೆಲವರು ಜಾತಕದಲ್ಲೇ ಬಂಧನ ಯೋಗ ಇರುತ್ತೆ. ಇವ್ರಿಗೆ ಈಗ ಕ್ರಿಯೇಷನ್ ಆಗಿದೆ, ಏನ್ ಕರ್ಮ ಮಾಡಿದರೆ ಅದರ ಫಲವನ್ನ ಅನುಭವಿಸುವಂಥದ್ದು. ಸರಿ, ಇವಾಗ ನಾನು HD Revanna ಅದ ವಿಚಾರ, MLA ಅವ್ರದ್ದು, MLA ದೇಶ ವಿದೇಶಗಳಲ್ಲೆಲ್ಲ ನ್ಯೂಸ್ಗಳಲ್ಲಿ ಬರ್ತಾ ಇದೆ, ಅವ್ರ ಮಗ ಕಾಣಿಸ್ತಾ ಇಲ್ಲ, ವಿದೇಶ ಜರ್ಮನಿಗೆ ಹೋಗ್ಬಿಟ್ಟಿದ್ದಾರೆ, ದುಬೈಗೆ ಹೋಗ್ಬಿಟ್ಟಿದ್ದಾರೆ ಅನ್ನುವಂಥ ವಿಚಾರ. ಅವ್ರ ಮಗನ ಜಾತಕವನ್ನು ನಾನು ಮತ್ತೆ ಬೇರೆ ವಿಡಿಯೋದಲ್ಲಿ ನಿಮ್ಮ ಜೊತೆಗೆಲ್ಲ ಡಿಸ್ಕಸ್ ಮಾಡ್ತೀನಿ. ಯಾರಿಗೆ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆಲ್ಲ ಭಗವಂತ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.